ಆಲೂಗಡ್ಡೆ ಆಲೂಗಡ್ಡೆ ನಮ್ಮ ದಿನಬಳಕೆಯ ಒಂದು ತರಕಾರಿ. ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಕಷ್ಟವಾಗುತ್ತೆ. ಆದರೆ ಬಹುತೇಕರು ಆಲೂಗಡ್ಡೆಯ ಬಗ್ಗೆ ತಪ್ಪು ಕಲ್ಪನೆಯನ್ನು ಹೊಂದಿದ್ದಾರೆ. ಇದನ್ನು ತಿಂದರೆ ಕೈ ಕಾಲು ಹಿಡ್ಕೊಳ್ಳುತ್ತೆ ಅಂತ. ಆದರೆ ನಿಜ ಹೇಳಬೇಕಂದ್ರೆ ಆಲೂಗಡ್ಡೆ ತನ್ನಲ್ಲಿ ನಾರಿನಂಶವನ್ನು ಮತ್ತು ಪೊಟ್ಯಾಷಿಯಂ ಅಂಶವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿದೆ. ಹೀಗಾಗಿ ನಮ್ಮ ದೇಹ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡಿ ರಕ್ತದ ಒತ್ತಡವನ್ನು ನಿಯಂತ್ರಣದಲ್ಲಿ ಇರಿಸುತ್ತದೆ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನೋಡ್ರಿ, ನಾ ಇವತ್ತು ಆಲೂಗಡ್ಡೆ ಚಿಪ್ಸ್ ಮಾಡಕತ್ತೀನಿ ರೀ. ಇದಕ್ಕೇನು ಬೇಕಪ್ಪ ಅಂದರೆ ಎರಡು ದೊಡ್ಡ ಆಲೂಗಡ್ಡೆ ತೊಗೊಂಡೀನಿ ರೀ. ಇದಕ್ಕೇನು ಮಾಡ್ಬೇಕಂದ್ರೆ ಚಲೋತ್ನಾಗಿ ತೊಳ್ಕೊಂಡು ಇದ್ರ ಸಿಪ್ಪಿ ತಕ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಸಿಪ್ಪಿ ತಕ್ಕೊಂಡಾಯ್ತು ಇದ್ರಾಗ. ಇದಕ್ಕೇನು ಮಾಡ್ಬೇಕಂದ್ರೆ ನಾವು ತುರೆ ಮಣೆ ಇರುತ್ತಲ್ರಿ, ಈ ಥರ ಚಿಪ್ಸ್ ಮಾಡೋದು ಒಂದು ಚಾಪರ್ ಇರುತ್ತೆ, ಅದನ್ನು ತೊಗೊಂಡು ಏನು ಮಾಡಬೇಕು, ಈ ಥರ ತುರಿಬೇಕ್ರಿ. ತುರಿದು ಚಿಪ್ಸ್ನಂಗೆ ಮಾಡ್ಕೋಬೇಕ್ರಿ ಅದನ್ನು. ಇದು ಯಾಕಂದ್ರೆ ಇದ್ರಲ್ಲಿದ್ದ ಕರೆಕ್ಟ್ ಲೆವೆಲ್ ಬರ್ತಾವ್ರಿ ಚಿಪ್ಸ್, ದಪ್ಪ ತೆಳ್ಳ ಬರೋಂಗಿಲ್ಲ. ಅದಕ್ಕೆ ಇದು ತೊಗೊಂಡ್ರೆ ಬೆಸ್ಟ್ ನೋಡಿರಿ. ಒಂದಾ ಸವನೆ ಬಂದಾವಿಲ್ಲ ಚಿಪ್ಸ್. ಅದೇ ರೀತಿ ಎರಡು ನಾನು ತುರ್ಕೊತೀನಿ ನೋಡ್ರಿ ಇಲ್ಲೇ. ನೋಡಿರಿ, ಎರಡು ಆಲೂಗಡ್ಡೆವು ಇಷ್ಟ ಆದವು. ನಾ ಈಗ ಏನು ಮಾಡ್ತೀನಪ್ಪ ಅಂದ್ರೆ ಇದಕ್ಕೆ ಇವಕ್ಕೇನೈತೆ, ಇದಕ್ಕೆ ಐದೈದು ಇಡ್ಕೋಬೇಕ್ರಿ. ಇಷ್ಟು ಒಂದು ಐದೈದರ ತಗೋರಿ, ಆರಾರ ತಗೋರಿ. ಇದು ತಗೊಂಡು ಇದಕ್ಕೆ ಹೆಂಗೆ ತುರಿಬೇಕಂದ್ರೆ ಈ ಥರ ಅಡ್ಡ ತುರಿಬೇಕ್ರಿ. ಈಗ ಈಗ್ರಂಗೆ ಇದ್ರಂಗೆ ತುರಿದ್ರೆ ಒಂಥರ ಸ್ಲೈಸ್ ಬಂದಂಗೆ ಬರ್ತಾವ್ರಿ, ತೆಳ್ಳಗೆ ಉದ್ದುದ್ದಕ್ಕೆ ಬರ್ತಾವೆ. ಇಲ್ಲಿ ನೋಡ್ರಿ, ನಾ ತೋರಿಸ್ತೀನಿ. ಈಗ ಹಿಂಗೆ ಬರ್ತಾವೆ ನೋಡ್ರಿ. ನೋಡ್ರಿ ಎಷ್ಟು ತೆಳ್ಳಗೆ ಬಂದಾವೆ ನೋಡ್ರಿ. ನೋಡ್ರಿ ಈ ಥರ ಅಷ್ಟು ನಾನು ತುರ್ಕೊತೀನಿ ನೋಡ್ರಿ ಇವನ್ನ. ಇದಕ್ಕೇನು ಮಾಡ್ತೀನಿ ರೀ, ಒಂದು ಸ್ವಲ್ಪ ನೀರು ತೊಗೋಬೇಕ್ರಿ. ಇದಕ್ಕೆ ನೀರು ತೊಗೊಂಡು ತೊಳ್ಕೊಬೇಕ್ರಿ ಅದನ್ನು. ಯಾಕಂದ್ರೆ ಅದ್ರಾಗ ಒಂದು ಸ ಒಂಥರ ಬಿಳೇ ನೀರು ಬಂದಂಗೆ ಆಗುತ್ತೆ ರೀ, ಬಿಳಿ ನೀರು. ಅವು ಎಲ್ಲ ಹೋದಂಗೆ ತೊಳ್ಕೊಬೇಕ್ರಿ. ಒಂದು ನಾಲ್ಕು ನೀರಾಗ ತೊಳ್ಕೊಬೇಕು ನೋಡ್ರಿ, ನಾಲ್ಕು ಸರಿ ತೊಳ್ಕೊಬೇಕು ಇದನ್ನು. ಈಗ ನಾನು ನಾಲ್ಕು ನೀರಿಂದ ತೊಳೆದು ನಾನು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಬೆಳ್ಳಗೆ ಬಂದು ನೋಡ್ರಿ ನೀರು. ಇದ್ರಂಗೆ ನಾವು ನಾಲ್ಕು ಸರಿ ತೊಳ್ಕೊಬೇಕ್ರಿ. ಮತ್ತು ಇದಕ್ಕೆ ಒಂದು ಜಲ್ಡಿ ಇದ್ರೆ ಜಲ್ಡೆಗೆ ಹಾಕ್ರಿ, ಯಾಕಂದ್ರೆ ನೀರು ಹೋಗ್ಬೇಕ್ರಿ, ಅವು ನೀರು ಬಸಿಬೇಕ್ರಿ ಅದನ್ನು. ಆಮೇಲೆ ಏನು ಮಾಡ್ಬೇಕಪ್ಪ ಅಂದರೆ ಇದಕ್ಕೆ ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಬೇಕ್ರಿ. ಬಿಸಿ ನೀರು ಹಾಕಿ ಒಂದು ಐದು ನಿಮಿಷ ಇಡ್ಬೇಕ್ರಿ ಅದನ್ನು.
ಇಲ್ಲಿ ನೋಡ್ರಿ, ಇದು ನೀರಾಗ ಹಾಕ್ತೀವಲ್ಲ, ಹಿಂಗೆ ಕಟ್ಟಾಗುತ್ತೆ ರೀ ಅದು ಐದು ನಿಮಿಷ ಆಗಿಂದ ಹಿಂಗೆ ಮುರಿಬೇಕ್ರಿ ಅವು. ಯಾಕಂದ್ರೆ ಒಂದು ಸ್ವಲ್ಪ ಅರ್ಧ ಬೇ ಬೇಯ್ದಂಗೆ ಆಗುತ್ತೆ ರೀ, ಅದು ಬೆಂದಂಗೆ ಆಗುತ್ತೆ. ಅದಕ್ಕೇನು ಮಾಡಬೇಕು, ಮತ್ತು ಬಟ್ಟೆಗೆ ಹಾಕ್ಕೋಬೇಕ್ರಿ. ಒಂದು ಸ್ವಲ್ಪ ಬಟ್ಟೆಗೆ ಹಾಕ್ಕೊಂಡು ಇದನ್ನು ನೀರು ಹೋಗ್ಬೇಕ್ರಿ. ಇದಕ್ಕೆ ನೀರು ಸ್ವಲ್ಪ ಇದಾಗುತ್ತೆ ರೀ, ಅದು ಡ್ರೈ ಆಗುತ್ತಾ. ಇನ್ನೊಂದು ಸ್ವಲ್ಪ ಏನೈತೆ ನೀರಾಗ ಬಿಸಿ ನೀರಾಗ ಹಾಕಿಂದ ಇನ್ನೊಂದು ಸ್ವಲ್ಪ ಒಣಗಿಸ್ಕೋಬೇಕ್ರಿ ಅದನ್ನು. ಇಲ್ಲ ರೀ, ಒಂದು ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ ಇದನ್ನು ಫ್ರೈ ಮಾಡಕ್ಕೆ ರೀ. ಇದು ಏನಪ್ಪ ಅಂತಂದರೆ ಎಣ್ಣೆ ಹೆಂಗೆ ಎಷ್ಟು ಕಾಯ್ಬೇಕಂದ್ರೆ ಇದು ಹಾಕಿದ್ರೆ ಮ್ಯಾಗ ಬರ್ಬೇಕ್ರಿ ಇದು ಇದ್ರಂಗೆ. ಹಂಗೆ ಆತಂದರೆ ಎಣ್ಣೆ ನಮ್ಮದು ಇದಾಗಿ ಬಿಸಿ ಆಗೈತಂತ ಲೆಕ್ಕ ರೀ. ಇದ್ರಾಗ ಏನೈತೆ ಸ್ವಲ್ಪ ಉದುರು ಉದುರು ಉದುರಾಗಿ ಹಾಕ್ಕೋಬೇಕ್ರಿ ಇದನ್ನು. ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾವು ಐತಲ್ರಿ ಮುಟ್ಟಕ್ಕೆ ಹೋಗ್ಬಾರ್ದು ರೀ ಇದನ್ನು, ಹಂಗೆ ಬೇ ಬೇಯ್ಬೇಕು ಅದನ್ನು ಎಣ್ಣೆಗೆ ಎಣ್ಣೆಗೆ ಫ್ರೈ ಆಗ್ಬೇಕು ರೀ. ಹಿಂಗೆ ಬೇಕಾದ್ರೆ ಹಿಂಗೂ ಮಾಡ್ಬೋದು ರೀ ನಾವು. ಈ ಥರ ನೋಡಿರಿ, ಇದು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಬಿಡ್ಬೇಕ್ರಿ ಹಾಗೆ. ನೋಡಿರಿ ಎಷ್ಟು ಮಸ್ತ್ ಆಗ್ತಾವ್ರಿ. ನೀವು ಈ ಥರ ಮಾಡಿ ನೋಡಿರಿ ಒಂದು ಸರಿ ಮಾಡಿ ನನ್ನ ಕಮೆಂಟ್ನಾಗ ಹೇಳ್ರಿ ಹೆಂಗಾಗಿತ್ತಂತ. ನಾನು ಏನು ಮಾಡಕತ್ತೀನಪ್ಪ ಅಂದರೆ ಆಲೂಗಡ್ಡೆ ಚಿವಡ ರೀ, ಆಲೂಗಡ್ಡೆ ಚಿವಡ ಅಂತೀವಲ್ಲ, ಭಾರಿ ಟೇಸ್ಟ್ ಆಗುತ್ತೆ ರೀ ತಿನ್ನಕ್ಕಂದ್ರೆ. ನೀವು ಎಷ್ಟು ಕಷ್ಟನಾಗ್ಲಪ್ಪ ನಾನು ಇದು ಮಾಡ್ಕೊಂಡೆ ತಿನ್ಬೇಕು ಅನ್ಸುತ್ತೆ ನೋಡಿರಿ ನಿಮ್ಗೆ, ಅಷ್ಟು ಮಸ್ತ್ ಆಗ್ತಾವೆ. ಮಸ್ತ್ ಅಂದ್ರೆ ಸೇಮ್ ಸೇಮ್ ನಾವು ಎಲ್ಲೇ ಹೊರಗೆ ಅಂಗ್ಡ್ಯಾಗ ತರ್ತೀವಲ್ಲ ಹಾಗೆ ಆಗ್ಯಾವ ನೋಡಿರಿ ಇವು. ನೋಡಿರಿ ಈ ಥರ ಫ್ರೈ ಮಾಡ್ಬೇಕ್ರಿ ಚಲೋ ಹೊತ್ನಾಗ. ನೋಡಿರಿ ಸ್ವಲ್ಪ ಇವು ಏನಂದ್ರೆ ಕೆಂಪಾಗಲ್ರಿ ಇವು, ಬಣ್ಣ ಹಿಂಗೆ ಇರ್ತೈತೆ, ಅಂದ್ರೆ ಕ್ರಿಸ್ಪಿ ಆಗ್ತಾವ್ರಿ ಅವು, ಖಡಕ್ ಆಗ್ತಾವೆ, ಭಾರಿ ಮಸ್ತ್ ಆಗ್ತಾವೆ ನೋಡಿರಿ ಎಷ್ಟು ಚಂದ ಆಗ್ಯಾವ ಇವು. ಆಲೂಗಡ್ಡೆವು ಏನು ಕಡಲೆ ಹಿಟ್ಟು ಅಂತ ಅಕ್ಕಿ ಹಿಟ್ಟು ಅಂತಲೇ ಗೊತ್ತಾಗಲ್ಲ, ಆ ಥರ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ. ನಾನು ಸುಳ್ಳು ಹೇಳಕತ್ತಿಲ್ಲ ರೀ ನಿಮ್ಗೆ. ನೋಡಿರಿ ಈ ಥರ ಮಾಡಿ ನನ್ನ ಕಮೆಂಟ್ನಾಗ ಹೇಳ್ರಿ. ನನ್ನ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಎಷ್ಟು ಮಸ್ತ್ ಆಗ್ಯಾವಲ್ರಿ ನೀವೇ ನೋಡಿರಿ. ನೋಡಿರಿ ಈ ಥರ ಏನೈತೆ ಇದಕ್ಕೆ ಒಂದು ಜರಡ್ಯಾಗ ಹಾಕೋಬೇಕ್ರಿ, ಎಣ್ಣೆ ಇಳಿತೈತಿ ಇದ್ರಾಗ. ಎಣ್ಣೆ ಏನು ಹಿಡ್ಕೊಳಂಗಿಲ್ಲ ರೀ ಇದು, ಮಸ್ತ್ ಫ್ರೈ ಆಗ್ತಾವ್ರಿ. ಎಣ್ಣೆ ಭಾಳ ಎಣ್ಣೆನೇ ಹಿಡ್ಕೊಳಂಗಿಲ್ಲ ರೀ. ನೀವು ನೋಡಿರಿ ಬೇಕಾದ್ರೆ ಮಾಡಿ, ಒಂದೇ ಆಲೂಗಡ್ಡೆಲಿದ್ದ ಮಾಡಿ ನೋಡಿರಿ ಬೇಕಾದ್ರೆ ನೀವು. ನೋಡಿರಿ ನೋಡಿರಿ ಎಷ್ಟು ಮಸ್ತ್ ಆಗ್ಯಾವ ನೋಡಿರಿ, ಉದೂರಾಗ್ಯಾವ. ನಾ ಇನ್ನೊಂದು ಸರಿ ಹಾಕ್ತೀನಿ ನೋಡಿರಿ, ಇನ್ನೊಂದು ಸರಿ ಹಾಕಿ ತೋರಿಸ್ತೀನಿ ನಿಮ್ಗೆ. ನೋಡಿರಿ ಇವನು ನೋಡಿರಿ, ಇವನು ಫ್ರೈ ಅದು. ಇವಾಗೀಗ ತಗೊಳಮ್ರಿ ಇವನ್ನ. ಇದೇನೈತೆ ನೀವು ದೀಪಾವಳಿಗೂ ಮಾಡ್ಬೋದು ರೀ, ಕ್ರಿಸ್ಮಸ್ ಹಬ್ಬಕ್ಕೂ ಮಾಡ್ಬೋದು, ರಂಜಾನ್ಗೂ ಮಾಡ್ಬೋದು. ತಿನ್ನೋಕೆ ಭಾರಿ ಟೇಸ್ಟ್ ಆಗ್ತಾವ್ರಿ. ಇದಕ್ಕೇನು ಮಾಡ್ಬೇಕ್ರಿ ನಾವು, ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ಉಪ್ಪು, ಆಮೇಲೆ ಇದು ಚಾಟ್ ಮಸಾಲ ಹಾಕ್ಬೇಕ್ರಿ, ಭಾರಿ ಟೇಸ್ಟ್ ಆಗುತ್ತೆ ರೀ. ಇವಾಗ ಹಾಕಿ ಇಲ್ಲೇನೈತೆ ನಾವು ಶೇಂಗಾ ಫ್ರೈ ಮಾಡ್ಬೇಕ್ರಿ.
ಶೇಂಗಾ ಫ್ರೈ ಮಾಡಿಂದ ನಿಮ್ಗೆ ಎಷ್ಟು ನೀವು ಏನು ಹಾಕ್ತೀರಿ ಹಾಕ್ರಿ, ಕಾಜು ಹಾಕ್ರಿ, ಬಾದಾಮಿ ಹಾಕ್ರಿ, ಶೇಂಗಾ ಹಾಕ್ರಿ, ನಿಮ್ಮ ಇಷ್ಟ ರೀ. ಏನು ಹಾಕ್ತೀರಿ ನಿಮ್ಗೆ ಏನು ಇಷ್ಟ ಆಗುತ್ತಾ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು ರೀ ಅದ್ರಾಗ. ನೋಡಿರಿ ಈ ಥರ ನಾನು ಇಷ್ಟು ಶೇಂಗಾ ಹಾಕೀನಿ ರೀ. ಶೇಂಗಾ ಹುರ್ದು ಈ ಶೇಂಗಾ ಫ್ರೈ ಆದಮೇಲೆ ಇದಕ್ಕೆ ನಾವು ಏನು ಇದು ಮಾಡ್ಕೊಂಡಿದ್ವಲ್ಲ ರೀ ಆಲೂಗಡ್ಡೆ ಏನು ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಇದ್ರಾಗ ಹಾಕ್ತೀನಿ ರೀ. ಇದ್ರಾಗ ಹಾಕ್ಕೊಂಡಿಂದ ನೋಡಿರಿ ನಾನು ಇದ್ರಾಗ ಉಪ್ಪು ಖಾರ ಹಾಕ್ಕೊಂಡಿದ್ನಲ್ಲ ಅದ್ರಾಗ ಹಾಕ್ಕೊಂಡಿನಿ. ಇವಾಗ ಏನೈತೆ ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ. ಎರಡೇ ಉಳ್ಳಾಗಡ್ಡಿಗೆ ನೋಡಿರಿ ಎಷ್ಟಕ್ಕೊಂದಾಗ್ಯಾವ. ಈಗ ಏನು ಮಾಡ್ತೀನಿ ರೀ ನಾನು, ನಾ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಶೇಂಗಾ ಶೇಂಗಾ ಕಾಳು ಇದ್ರಾಗ ಹಾಕ್ಕೊತೀನಿ ರೀ. ಇದ್ರಾಗ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಕರಿಬೇವು ಐತಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು ರೀ ಎಣ್ಣೆಗೆ. ಎಣ್ಣೆಗೆ ಫ್ರೈ ಮಾಡ್ಕೊಂಡಿಂದ ಇದ್ರಾಗ ಹಾಕಿ ನಾವೇನೈತೆ ಈಗ ಅದನ್ನು ತಳಗ ಮ್ಯಾಗ ಮಾಡ್ಬೇಕ್ರಿ ಅದನ್ನು. ಇಲ್ಲಿ ನೋಡಿರಿ ಒಂದು ಸ್ವಲ್ಪ ಗೋಡಂಬಿ ಹಾಕೀನಿ ನೋಡಿರಿ ನಾನು, ನಾ ಫ್ರೈ ಮಾಡಿಲ್ಲ ರೀ, ಗೋಡಂಬಿ ಹಂಗೆ ಹಾಕೀನಿ. ಇವಾಗ ಏನೈತೆ ತಳಗ ಮ್ಯಾಗ ತಳಗ ಮ್ಯಾಗ ಹಿಂಗೆ ತೂರಾಡ್ಬೇಕ್ರಿ ಇದನ್ನು. ನೋಡಿರಿ ಎಷ್ಟು ಚಂದ ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂತಲ್ಲ. ನೀವೇ ಹೇಳ್ರಿ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ. ಇವಾಗ ನೋಡಿರಿ ಎಷ್ಟು ಮಸ್ತಾಗ್ಯಾವ ನೋಡಿರಿ. ಅಂಗಡ್ಯಾಗಿನ ನಾವೇನು ಬೇಕ್ರಿಯಾಗ ತರ್ತೀವಲ್ಲ ಸೇಮ್ ಹಂಗೆ ಆಗ್ಯಾವ ನೋಡಿರಿ. ನೀವು ನೋಡಿ ಹೇಳ್ರಿ ಬೇಕಾರೆ ಹೆಂಗಾಗ್ಯಾವ ಅಂತ. ನೋಡಿರಿ ಆಲೂಗಡ್ಡೆ ಚೂಡ ನೋಡಿರಿ ಮಸ್ತಾಗಿ ಕುರುಕುರು ಅಂತ ನೋಡಿರಿ. ಹ್ಞೂ ಸೂಪರ್.